ಶಿಡ್ಲಘಟ್ಟ ನಗರದ ಉಲ್ಲೂರುಪೇಟೆಯಲ್ಲಿ ಕಸಬಾ ಹೋಬಳಿಯಲ್ಲಿ ಈ ಪಾವತಿ ಖಾತೆ ಅಭಿಯಾನ ನಡೆಸಿ ರೈತರಿಂದ ಅರ್ಜಿಗಳನ್ನು ಸ್ವೀಕರಿಸಿದ್ರು. ತಹಶೀಲ್ದಾರ್ ಗಗನ ಸಿಂಧು ಮಾತನಾಡಿ, ಸರ್ಕಾರದ ನಿರ್ದೇಶನದಂತೆ ಶಿಡ್ಲಘಟ್ಟ ತಾಲೂಕಿನಾದ್ಯಂತ ಈಗಾಗಲೇ ಈ ಪಾವತಿ ಖಾತೆ ಅಭಿಯಾನವನ್ನು ಆರಂಭಿಸಿ 3750 ಜನರಿಗೆ ಈ ಪಾವತಿ ಖಾತೆಯನ್ನು ವಿತರಿಸಲಾಗಿದೆ. ಇದರ ಬಗ್ಗೆ ಮತ್ತಷ್ಟು ಜನರಲ್ಲಿ ಅರಿವು ಮತ್ತು ಜಾಗೃತಿ ಮೂಡಿಸಬೇಕು ಅಂತ ಮನವಿ ಮಾಡಿದರು. ಇದೇ ವೇಳೆ ವಯೋವೃದ್ಧ ಮಹಿಳೆಯ ಸಮಸ್ಯೆಯನ್ನು ಆಲಿಸಿದ ತಾಲೂಕು ದಂಡಾಧಿಕಾರಿಗಳು ದಾಖಲೆಗಳನ್ನು ಸ್ವೀಕರಿಸಿ ಈ ಪಾವತಿ ಖಾತೆಯನ್ನು ವಿತರಿಸಲು ಕ್ರಮ ಕೈಗೊಳ್ಳಬೇಕು ಅಂತ ಅಧಿಕಾರಿಗಳಿಗೆ ನಿರ್ದೇಶನ ನೀಡಿದರು. ಈ ಸಂದರ್ಭದಲ್ಲಿ ರಾಜಸ್ವ ನಿರೀಕ್ಷಕ ವೇಣುಗೋಪಾಲ್, ಗ್ರಾಮಾಭಿವೃದ್ಧಿ ಅಧಿಕಾರಿ ನಾಗರಾಜ್, ರೈತ ಸಂಘ ಹಾಗೂ ಹಸಿರು ಸೇನೆಯ ನಗರ ಘಟಕದ ಅಧ್ಯಕ್ಷ ನಾರಾಯಣಸ್ವಾಮಿ, ಜಿಲ್ಲಾ ಉಪಾಧ್ಯಕ್ಷ ವೇಣುಗೋಪಾಲ್, ರೈತರು ಉಪಸ್ಥಿತರಿದ್ದರು.
ಎಲ್ಲ ಸೇರ್ಸಿನು 3750 ಪೌತಿ ಖಾತೆ ಮಾಡಿಕೊಟ್ಟಿದ್ದೀವಿ ನಾವು ಈ ಆಂದೋಲನದ ಮುಖಾಂತರ ಅಂತಾನೆ. ನೀವು ಬಂದು ಅರ್ಜಿ ಹಾಕಿ ಸಪ್ರೇಟಾಗಿ ಅವೆಲ್ಲ ಬಿಟ್ಟು ನಾವೇ ಖುದ್ದಾಗಿ ಬಂದು 3750 ಈ ಪೌತಿ ಖಾತೆ ಮಾಡಿದ್ದೀವಿ, ನಾಲ್ಕು ಹೋಬಳಿಗಳು ಪೂರ್ತಿ ಸೇರಿಸಿ. ಸೊ ಈ ಥರ ನೀವು ಬಂದು ಸಹಕರಿಸಿದ್ರೆ ಇನ್ನೂ ಹೆಚ್ಚಾಗಿ ಈ ಪಾವತಿ ಖಾತೆ ಆಗ್ಬಿಟ್ಟು ಖಾತೆನೇ ಫೈನಲ್ ಸ್ಟೇಜ್. ಇವಾಗ ಅರ್ಜಿ ಹಾಕ್ಬಿಟ್ಟು ಅರ್ಜಿ ಹಾಕಿ ಏನು ಆಗಿಲ್ಲ ಅಂತ ಜನ ಇದು ಮಾಡೋದಕ್ಕಿಂತ ನಿಮ್ಮ ಖಾತೆ ನಿಮ್ಮ ಹೆಸರಲ್ಲಿ ಬಂದರೆ ನಿಮಗೂ ಸಂತೋಷ, ಮತ್ತು ನಿಮ್ಗೆ ಹೆಸರಲ್ಲಿ ಇದೆ ಅಂತ ಹೇಳಿ ನಮಗೂ ಸಂತೋಷ ಆಗುತ್ತೆ. ಸೊ ಅದರಿಂದ ಎಲ್ಲರೂ ಮುಂದೆ ಬಂದು ಮಾಡಿಸ್ಕೊಳ್ಳಿ.
F Pasha, Sidlaghatta, Royals Kannada.